ತುಮಕೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರರ ಸಂಘ ಹಾಗೂ ತುಮಕೂರು ಪೌರ ಕಾರ್ಮಿಕರ ಸಂಘದ ವತಿಯಿಂದ ಧರಣಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲ ಅರ್ಥ ಮಾಡ್ಕೋಬೇಕು ನೀವು ಅಂತ ಹೇಳಿ ಹೇಳಿದ್ದಾರೆ.
ಸರ್, ನಾವು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ 20-25 ವರ್ಷಗಳಿಂದ ನೀರು ಸರಬರಾಜು ನೌಕರರು, ಡ್ರೈವರ್ಸು, ಕಸದ ಆಟೋ ಚಾಲಕರು ಮತ್ತು ಕ್ಲೀನರ್ಸ್ಗಳು ಎಲ್ಲರೂ ಸೇರಿ ಪೌರ ಕಾರ್ಮಿಕರಿಗೆ ನೇರ ಪಾವತಿ, ಸಮಾನ ಕೆಲಸ ಸಮಾನ ವೇತನ ಕಾಯಮಾಗಿದೆ.
ಜನವರಿ ಬಹಳ ದೂರ ಏನಿಲ್ಲ, ಜನವರಿಗೆ ಕಾಯೋಣ, ಜನವರಿ ಮೊದಲನೇ ವಾರ ತನಕ ಕಾಯೋಣ. ಇಲ್ಲ ಅಂತಂದ್ರೆ ಜನವರಿ ಕಡೆಯ ವಾರದಲ್ಲಿ 2 ದಿನ ಒಂದ್ಸತಿ ಬೇಕಾದ್ರೆ ಹಾಕೋಣ. ಅದಾದ್ಮೇಲೆ ಫೆಬ್ರವರಿಗೆ ಬೆಂಗಳೂರಲ್ಲಿ ಹೋಗಿ ಕೂತ್ಕೊಳ್ಳೋಣ. ಸೊ ಹೋರಾಟಕ್ಕೆ ಬಂದವರಿಗೆ ಈ ಹೋರಾಟದ ಯಶಸ್ವಿಗೆ ಸುಮಾರು ಜನ ನಿನ್ನೆ ಇಡೀ ಓಡಾಡಿದ್ದಾರೆ.
ಅದೇ ರೀತಿ ಇನ್ನು ಇತರೆ ನಾವು ವಾಟರ್ ಮ್ಯಾನ್ಗಳು, ಡ್ರೈವರ್ಸು, UGD ಕಾರ್ಮಿಕರು ಮತ್ತು ಕಸದ ಆಟೋ ಚಾಲಕರಿಗೆ ನೇರ ಪಾವತಿ ಕೊಟ್ಟು ಕಾಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮೊದಲಿಂದಲೂ ಸರ್ಕಾರಕ್ಕೆ ಮನವಿ ಕೊಟ್ಟು ಎಲ್ಲ ಮಾಡಿದ್ದೀವಿ.
ಓಡಾಡಿ ನೀರ್ ತರೋದು, ಮೆಣಸಿನ್ಕಾಯಿ ತರೋದು, ಈ ಗಂಡಸರು ಪಾಪ ಯಾವತ್ತೂ ಮಾರ್ಕೆಟ್ಗೆ ಹೋಗದೆ ಇರೋರೆಲ್ಲ ಮಾರ್ಕೆಟ್ಗೆ ಹೋಗಿ ಟಮಾಟೆ ಹಣ್ಣು ತರೋದು ಎಲ್ಲ ಮಾಡಿದ್ದಾರೆ.
ಆದರೆ ಯಾವುದೇ ಇದು ಆಗಿಲ್ಲ.
ಇವತ್ತು ಬೆಳಿಗ್ಗೆ ಕೆಲವರೆಲ್ಲ ಬಂದು ಎಲ್ಲರೂ ಟಮಾಟೆ ಹಣ್ಣು ಹಚ್ಕೊಂಡು ಹೋಗಿ ಬೇರೆ ಎಲ್ಲ ಕೆಲಸ ಮಾಡಿದ್ದೀರಿ.
ಅದಕ್ಕೆ ನಾವಿವತ್ತು ಒಂದಿನದ ಸಾಂಕೇತಿಕ ಮುಷ್ಕರ ಮಾಡಿ ನಮಗೆ ಕಾಯಂ ಮಾಡಿ ಅಂತ ಹೇಳ್ಬಿಟ್ಟು ಮುಷ್ಕರ ಮಾಡ್ತಾ ಇದ್ದೀವಿ.
ನಿಮ್ಮೆಲ್ಲರ ಶ್ರಮ ಸೇರಿ ಈ ಹೋರಾಟ ಯಶಸ್ವಿಯಾಗಿದೆ. ಹೋರಾಟಕ್ಕೆ ಸಹಕರಿಸಿದಂತ ನಿಮಗೆ ಪೊಲೀಸ್ ಇಲಾಖೆಯವರು ಬಹಳ ತಾಳ್ಮೆಯಿಂದ ನಮಗೆ ಈ ಹೋರಾಟಕ್ಕೆ ತಡೆ ಕೊಡ್ತಾ ಇದ್ದಾರೆ.
ಎರಡನೇದು, ಈಗ ನಮಗೆ ಗುತ್ತಿಗೆ ಪದ್ಧತಿ ತೆಗೆದಾಕ್ಬಿಟ್ಟು ಸಹಕಾರ ಸಂಘದಡೆ ಪೇಮೆಂಟ್ ಕೊಡ್ತೀವಿ ಅಂತವ್ರೆ. ಅದನ್ನು ವಿರೋಧಿಸಿ ನಾವು ನಮಗೆ ನೇರ ಪಾವತಿ ಕೊಡಿ ಅಂತ ಹೇಳ್ಬಿಟ್ಟು ಸಮಾನ ಕೆಲಸ ಸಮಾನ ವೇತನ ಕೊಡಿ ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲಿ ಟೆಂಟ್ ಹಾಕಿದ್ವಿ, ಮತ್ತೆ ಇಲ್ಲ ಹಾಕಿದ್ವಿ, ಇದೇನೋ ರಸ್ತೆಗೆ ಇದಾಗುತ್ತೆ ಅಂತ 2 ಗಂಟೆಗೆ ಮುಗಿಸ್ತೀವಿ ಅಂದಿದ್ರು. 5 ಗಂಟೆ ತನಕ ಇಲ್ಲೆಲ್ಲ ಮಾಡಬೇಕು ಅಂತಿದ್ದಾರೆ ಹೋರಾಟ. 5 ಗಂಟೆ ತನಕ ಮಾಡಿದ್ದಾರೆ,
ಎಷ್ಟು ವರ್ಷ ಆಯ್ತು ತಾವು ಕೆಲಸಕ್ಕೆ ಸೇರಿ?
ಸರ್, ನಾನು 26 ವರ್ಷದಿಂದ ನಮ್ಮ ವಾಟರ್ ಸಪ್ಲೈನವ್ರು 26 ವರ್ಷದಿಂದಲೂ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಶ್ರಮ ಪಟ್ಟಿದ್ದಾರೆ. ಅವರಿಗೆ, ಭಾಗವಹಿಸಿದಂತ ಎಲ್ಲರಿಗೂ ಮತ್ತು ಮಾಧ್ಯಮದ ಸ್ನೇಹಿತರು ಬಂದವರಿಗೆ ಸುಮಾರು ಜನ, ಅವರೆಲ್ಲರಿಗೂ ಧನ್ಯವಾದಗಳು.
26 ವರ್ಷದಿಂದ ಸ್ಟ್ರೈಕ್ ಮಾಡಿದಾರೆ, ಇವತ್ತೇ ಯಾಕೆ ಮಾಡಕ್ಕೆ ಬಂದಿದ್ದೀರಾ?
ಸರ್, ನಾವು ಪ್ರತಿ ವರ್ಷವೂ ವರ್ಷಕ್ಕೆ 2 ಸಾರಿ 3 ಸಾರಿ ಮಾಡ್ತಲೇ ಇದ್ದೀವಿ.
ಘೋಷಣೆ ಮುಖ.
ಬಜೆಟ್ನಲ್ಲೂ ಮಾಡಿದ್ದೀವಿ, ನಾವು ಬೆಳಗಾಂಗೆ ಹೋಗಿ ಅಧಿವೇಶನದಲ್ಲಿ ಮಾಡಿದ್ದೀವಿ, ಮತ್ತು DC ಆಫೀಸಾಗ ಮಾಡಿದ್ದೀವಿ, ಮತ್ತು ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಮಾಡಿದ್ದೀವಿ.
ಎಲ್ಲ ಗುತ್ತಿಗೆ ಮುನ್ಸಿಪಲ್ ಕಾರ್ಮಿಕರ ಬೇಡಿಕೆ ಈಡೇರಿಕೆ ಆಗಲೇಬೇಕು.
ಆದರೂ ಸರ್ಕಾರದವರು ಎಚ್ಚೆತ್ಕೊಂಡು ನಮ್ಮ ಕೆಲಸ ಮಾಡಿಕೊಟ್ಟಿಲ್ಲ.
ಜನವರಿ ಮೊದಲನೇ ವಾರದಲ್ಲಿ ಸಭೆ ನಡೆಯಲೇಬೇಕು.
ಹಾಗಾಗಿ ನಾವು ಜನವರಿ ಮೇಲೆ ಮತ್ತೆ ತಿರ್ಗಾ ನಾವು ಸಾಂಕೇತಿಕ ಅಲ್ಲ, ಧರಣಿ ಸತ್ಯಾಗ್ರಹ ಮಾಡೋಕ್ಕೆ ನಾವು ಮುಂದಾಗ್ತಾ ಇದ್ದೀವಿ.
ಸರ್ಕಾರದ ಅಡಿ ಆದೇಶ ವಾಪಸ್ ಪಡೆಯಲೇಬೇಕು. ಎಲ್ಲರಿಗೂ ನಮಸ್ಕಾರ. ಹೋರಾಟ
ಈಗ PK.
Supply ಸಂಘದ ಅಧ್ಯಕ್ಷ.
ಧನ್ಯವಾದಗಳು ಸರ್. ಮಾತಾಡಿ.
ಸರ್, ನಾವು ಕಸದ ಮಾರುತಿ ಅಂತ ಕಸದ ವಾಹನ ಚಾಲಕರು, ಲೋಡರ್ಸ್, ಕ್ಲೀನರ್ಸ್ ಮತ್ತು ಸಹಾಯಕರ ಪ್ರಧಾನ ಕಾರ್ಯದರ್ಶಿ.
ಬರಬೇಕು. ಈ ಒಂದು ಪ್ರತಿಭಟನೆಯ ಖರ್ಚು ವೆಚ್ಚಗಳ ಸಂಬಂಧ ಇಲ್ಲಿ ನಮ್ಮ ಶ್ರೀನಿವಾಸು, ಮಾರುತಿ, ಕುಮಾರ್ ಅವ್ರ ಜೊತೆ ಮಾತಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೇನೆ.
ನಾವು ಪೌರ ಕಾರ್ಮಿಕರು ಅಂತ
ಹ್ಞೂ
ಕೆಲಸ ಮಾಡೋರಿಗೆ ಪೌರ ಕಾರ್ಮಿಕರು ಅಂತ ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಮನೆ ಮನೆ ಕಸ ಸಾಗಾಣಿಕೆ ಮಾಡ್ತೀವಿ. ಒಂದೇ ಥರ ಕೆಲಸ ಮಾಡೋರನ್ನ ನಾನಾ ರೀತಿ ವಿಂಗಡಿಸಿ ಅವ್ರನ್ನ ಲೋಡರು, ಹೆಲ್ಪರು, ಕ್ಲೀನರು ಅಂತ ಬೇರೆ ಬೇರೆ ಥರ ಮಾಡಿ ಬರೀ ಪೌರ ಕಾರ್ಮಿಕರು ಅಂತ ಒಂದು ಭಾಗನ ಪರ್ಮನೆಂಟ್ ಕಾಯಂ ಮಾಡಿ, ಇನ್ನೊಂದು ಭಾಗ ನೇರ ಪಾವತಿ ಮಾಡಿ ನಮ್ಮನ್ನು ಕಾಂಟ್ರಾಕ್ಟು ಗುತ್ತಿಗೆ ಕಾರ್ಮಿಕರಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ
ಈಗಿನ ಇದ್ರಲ್ಲಿ ಏನು ಮಾಡ್ತಾವ್ರೆ ಅಂದರೆ ಸೊಸೈಟಿ ಸಹಕಾರ ಸಂಘದಡಿ ತರಬೇಕು ಅಂತ ಎಫರ್ಟ್ ಹಾಕ್ತಾ ಇದ್ದಾರೆ. ಅದರಿಂದ ನಾವು ಕಾಯಂ ಆಗ ಅಂತ ಕನಸು ಕನಸಾಗೆ ಉಳಿತದೆ. ನಮ್ಮದು ಮುನ್ಸಿಪಲ್ ಆಕ್ಟ್ ಅಡಿ ಏನೈತೋ, ನಾವು ಏನು ಕೆಲಸ ಮಾಡ್ತೀವೋ ಅವನ್ನ ಕಾಯಂ ಮಾಡಬೇಕು. ಆ ಥರ ಕಾನೂನುಬದ್ಧವಾಗಿ ನಮಗೆ ಬರಬೇಕಾದ ಹಕ್ಕು ಸೌಲಭ್ಯ ಒಂದು 5-6 ದಿವಸ ಹೆಚ್ಚು ಕಮ್ಮಿ ಸಂಬಳ ಆಗ್ತಾ ಇದೆ.
ತಿಂಗಳ ತಿಂಗಳ ಸಂಬಳ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ? ಹೆಂಗೆ ಕಾಂಟ್ರಾಕ್ಟ್ ಬೇಸಿಸ್ ಕೊಡ್ತಾ ಇದ್ದಾರಾ ತಮಗೆ?
ಕಾಂಟ್ರಾಕ್ಟ್ ಬೇಸಿಕಲ್ಲೇ ಕೊಡ್ತಾ ಕಾಂಟ್ರಾಕ್ಟ್ ಗುತ್ತಿಗೆ ಕಾರ್ಮಿಕರಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಿನ ಇದ್ರಲ್ಲಿ ಏನು ಮಾಡ್ತಾವ್ರೆ ಅಂದರೆ, ಸೊಸೈಟಿ ಸಹಕಾರ ಸಂಘದಡಿ ತರಬೇಕು ಅಂತ ಎಫರ್ಟ್ ಆಗ್ತಾ ಇದ್ದಾರೆ. ಅದರಿಂದ ನಾವು ಕಾಯಂ ಆಗ ಅಂತ ಕನಸು ಕನಸಾಗೆ ಉಳಿತದೆ. ನಮ್ಮದು ಮುನ್ಸಿಪಲ್ ಆಕ್ಟ್ ಅಡಿ ಏನೈತೋ, ನಾವು ಏನು ಕೆಲಸ ಮಾಡ್ತೀವೋ ಅವನ್ನ ಕಾಯಂ ಮಾಡಬೇಕು. ಆ ಥರ ಕಾನೂನುಬದ್ಧವಾಗಿ ನಮಗೆ ಬರಬೇಕಾದ ಹಕ್ಕು ಸೌಲಭ್ಯಗಳು ಒಂದು.
ತಿಂಗಳ ತಿಂಗಳ ಸಂಬಳ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?